ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಟೀ ಟೈಮ್ Snacks ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಸಾಯಂಕಾಲ ಟೀಗೆ ತಿಂಡಿ, ಎಣ್ಣೆ ತಿಂಡಿ. ಹೋಟೆಲ್ಗಳಲ್ಲಿ ದರ್ಶಿನಿಗಳಲ್ಲೆಲ್ಲ ಸಿಗುತ್ತಲ್ವ ಉಂಡೆ ಪಕೋಡ ಅಂತ, ಆ ಉಂಡೆ ಪಕೋಡವನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ದರ್ಶಿನಿ ಸ್ಟೈಲಲ್ಲಿ ಹೇಗೆ ಮಾಡ್ತಾರೆ ಹೋಟೆಲಲ್ಲಿ ಅದೇ ಥರದ್ದು ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಸಾಯಂಕಾಲ ಕಾಫಿ ಜೊತೆ ಟೀ ಜೊತೆ ತಿನ್ನೋಕ್ಕೆ, ಮಕ್ಕಳು ಸಾಯಂಕಾಲ ಸ್ಕೂಲಿಂದ ಬಂದು ಹಸಿವಾದಾಗ ತಿನ್ನೋಕ್ಕೆ ಸುಲಭವಾಗಿ ಮಾಡುವಂತಹ ತಿಂಡಿ, ಮನೆಯಲ್ಲಿರೋ ಸಾಮಾನುಗಳನ್ನು ಉಪಯೋಗಿಸ್ಕೊಂಡು ಮಾಡುವಂತಹ ತಿಂಡಿ. ಹೆಂಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಒಂದು 4 ಈರುಳ್ಳಿ, ದೊಡ್ಡ ಈರುಳ್ಳಿಯನ್ನು ಹೆಚ್ಚಿಟ್ಟಿದ್ದೀನಿ, ಉದ್ದ ಉದ್ದಕ್ಕೆ ಹೆಚ್ಚಿಟ್ಟಿದ್ದೀನಿ ನಾನು. ನೀವು ಬೇಕಾದ್ರೆ ಚಿಕ್ಕದಾಗಿ ಹೆಚ್ಚಿ, ಕೆಲವು ಜನ ಚಿಕ್ಕದಾಗಿಯೂ ಹೆಚ್ಚುತ್ತಾರೆ. ಅಂದರೆ ಏನು ನಾವು ಪಲ್ಯಕ್ಕೆ ಹೆಚ್ಚಿದಂಗೆ ಸ್ವಲ್ಪ ದೊಡ್ಡಕ್ಕೆ, ತುಂಬ ಸ್ಮೂತಾಗಿ ಬೇಡ, ಅಂದರೆ ದೊಡ್ಡ ದೊಡ್ಡ ತುಂಡಾಗಿ ಹೆಚ್ಚಿಕೊಳ್ಳಿ. ನಾನಿಲ್ಲಿ ಉದ್ದ ಉದ್ದಕ್ಕೆ ಹೆಚ್ಚಿದ್ದೀನಿ. ನೀರುಳ್ಳಿ ಬಜ್ಜಿ ಮಾಡೋದಕ್ಕೆ ಮಾಡ್ತಾರಲ್ವ, ಅದೇ ಥರ ನಾನಿಲ್ಲಿ ಹೆಚ್ಚಿಟ್ಟಿದ್ದೀನಿ. ಇದು ಉಂಡೆ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಉದ್ದ ಉದ್ದ ಇದ್ದರೆ ಎದ್ದೆದ್ದು ನಿಲ್ಲುತ್ತದೆ, ಎದ್ದೆದ್ದು ಕಾಣುತ್ತೆ, ಬರುತ್ತೆ ಅಲ್ವ ಇದು ಉದ್ದ ಉದ್ದ ಇದ್ದರೆ. ನೀವು ಅದನ್ನು ಮಧ್ಯದಲ್ಲಿ 2-3 ಕಟ್ ಮಾಡಿದರೆ ಚಿಕ್ಕ ಚಿಕ್ಕ ತುಂಡುಗಳಾಗತ್ತೆ. ಈಗ ಇದಕ್ಕೆ ಈ ನೆಲಗಡಲೆ ಇದೆಯಲ್ವ, ಅದನ್ನು ಮಿಕ್ಸಿಲಿ ಸ್ವಲ್ಪ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ರಫಾಗಿ ಪುಡಿ ಮಾಡಿ, ಇದಕ್ಕಿಂತಲೂ ಸ್ವಲ್ಪ ರಫ್ ಆದರೂ ಚೆನ್ನಾಗಿರುತ್ತೆ, ಬಾಯಿಗೆ ಸಿಕ್ಕೊಳ್ಳುತ್ತೆ. ರಫಾಗಿ ಇರಬೇಕು, ನೈಸ್ ಆಗಬಾರ್ದು. 2 ಸಾರಿ ಗರ್ರತ ತಿರುಗಿಸಿದ್ರೆ ಸಾಕು ಮಿಕ್ಸಿ ಜಾರು. ಹುಡ್ಡಿ ಅಂದರೆ ಜಸ್ಟ್ ಇಡೀ ಬೇಡ ಅಂತ ಅಷ್ಟೇ. ಒಂದು ಹಸಿಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಶುಂಠಿನೂ 1 ಇಂಚಿನಷ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು 2ರಿಂದ 3 ಕಡ್ಡಿಯಷ್ಟು ಕರಿಬೇವಿನ ಸೊಪ್ಪನ್ನು ಹಾಕಿದ್ದೀನಿ, ಇಡಿಯಾಗಿ ಹಾಕಿದ್ದೀನಿ. ಅದನ್ನು ಕಟ್ಟೇನು ಮಾಡಿಲ್ಲ, ಯಾಕಂದರೆ ಎಣ್ಣೆಯಲ್ಲಿ ಹುರಿದಾಗ ಪರಿಮಳ ಬರುತ್ತೆ, ರುಚಿಯಾಗಿರುತ್ತೆ ಅಂತ. ಆಮೇಲೆ ಇದು ಸಬ್ಸಿಗೆ ಸೊಪ್ಪು, ಅದನ್ನು ಒಂದು ಅರ್ಧ ಕಪ್ಪಿನಷ್ಟು ತೊಳೆದು ಚೆನ್ನಾಗಿ ಹೆಚ್ಚಿಟ್ಟು ಅದನ್ನು ಹಾಕ್ಕೊಂಡಿದ್ದೀನಿ. ನೀವು ಬೇಡಂದರೆ ಹಾಕ್ಕೋಬೇಕಾಗಿಲ್ಲ, ಆಪ್ಷನಲ್ಲೇ ಇದು. ಆದರೆ ನನಗೆ ಇಷ್ಟ ಆಗುತ್ತೆ, ನಮಗೆ ಎಲ್ರಿಗೂ, ಅದಕ್ಕೆ ನಾವು ಹಾಕ್ಕೊಳ್ತೀವಿ. ತುಂಬ ಚೆನ್ನಾಗಿರತ್ತೆ ಇದು. ಇದಿಷ್ಟು ಮುಖ್ಯ ಇದಕ್ಕೆ ಸೇರಿಸಿರೋದು. ಈಗ ಮುಖ್ಯ ವಸ್ತು ಒಂದು ಅರ್ಧ ಕಪ್ಪಿನಷ್ಟು ರವೆ, ಉಪ್ಪಿಟ್ಟು ರವೆ ಇರುತ್ತಲ್ವ ನಾರ್ಮಲ್, ಅದನ್ನು ಹೀಗೆ ಹಸಿಯಾಗಿ ಹಾಕ್ಕೊಳ್ತಾ ಇದ್ದೀನಿ. ಏನು ಹುರಿಯೋದೆಲ್ಲ ಏನು ಬೇಡ, ಹಾಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಮೈದಾ ಒಂದು ಅರ್ಧ ಕಪ್ಪು, ಆದರೆ ಇಷ್ಟು ಸಾಕಾಗಲ್ಲ, ಈಗ ನಾನು ಅರ್ಧ ಕಪ್ ಹಾಕಿರೋದಷ್ಟೇ. ಆಮೇಲೆ ಸೇರಿಸ್ಕೊಳ್ತೀನಿ ಮೈದಾ ಒಂದು ಕಪ್ನಷ್ಟು ಆಮೇಲೆ ಸೇರಿಸ್ಕೋಬೇಕಾಗತ್ತೆ. ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಇದು ಮುಖ್ಯ ವಸ್ತುಗಳು. ಇದು ಮೈದಾದ ಬದಲು ನಿಮಗೆ ಮೈದಾ ಬೇಡ ಅಂದರೆ ಕಡಲೆ ಹಿಟ್ಟು ಹಾಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಆದರೆ ಹೋಟೆಲಲ್ಲೆಲ್ಲ ಮೈದಾದಲ್ಲೇ ಮಾಡೋದಿದು, ಆ್ಯಕ್ಚುಲಿ ಉಂಡೆ ಪಕೋಡ ಮೈದಾದಲ್ಲೇ ಮಾಡೋದು ಅಂತ ಲೆಕ್ಕ. ಇದನ್ನು ಚೆನ್ನಾಗಿ ಈಗ ನೀರು ಸೇರಿಸೋದೇ ಮಿಕ್ಸ್ ಮಾಡ್ಕೊಳ್ಳಿ. ಈರುಳ್ಳಿಲೇ ನೀರಿನಂಶ ಇರುತ್ತಲ್ವ, ಅದರಿಂದ ಎಷ್ಟು ಬರುತ್ತೆ ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಎಷ್ಟಾಗತ್ತೋ ಅಷ್ಟು. ನೀವು ನೆಲಗಡಲೆ ಹುರಿದು ಹುಡಿ ಮಾಡಬೇಕಾಗಿಲ್ಲ, ಹಾಗೆ ಡೈರೆಕ್ಟಾಗಿ, ಯಾಕಂದರೆ ನಾವು ಹೇಗೂ ಇದನ್ನು ಡೀಪ್ ಫ್ರೈ ಮಾಡ್ತೀವಲ್ವ, ಹುರಿತೇವಲ್ವ, ಅದರಿಂದ ಏನಾಗಲ್ಲ. ಹಾಗೆ ಮಿಕ್ಸಿ ಜಾರಲ್ಲಿ ಹಾಕಿಬಿಟ್ಟು ಒಂದೆರಡು ಸಾರಿ ತಿರುಗಿಸಿದ್ರೆ ಸಾಕು. ರಫ್ ಆಗಿದ್ದರೆ ಚೆನ್ನಾಗಿರುತ್ತೆ, ಯಾಕಂದರೆ ಬಾಯಿಗೆ ಸಿಗುತ್ತಲ್ವ ಆವಾಗ ಕಾಳುಗಳು, ಆವಾಗ ಚೆನ್ನಾಗಿ ಆಗುತ್ತೆ ಬಾಯಿಗೆ ಸಿಕ್ಕಿದರೆ.
ಮತ್ತು ಕರಿಬೇವನ್ನ ಹಚ್ಚಿ ಹಾಕ್ಕೊಂಡಿಲ್ಲ ನಾನು, ಹಾಗೆ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಅದು ಎಣ್ಣೆಯಲ್ಲಿ ಹುರಿದಾಗ ಚೆನ್ನಾಗಿ ಬರುತ್ತೆ ಅಂತ. ಮೈದಾ ಮಾತ್ರ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಮೈದಾ ನೀವು ಬೇಡ ಅಂದರೆ ಕಡಲೆ ಹಿಟ್ಟು ಹಾಕ್ಕೋಬೋದು, ಏನಾಗಲ್ಲ, ಚೆನ್ನಾಗಿರತ್ತೆ, ರುಚಿ ಆಗತ್ತೆ. ಆದರೆ ಸಾಮಾನ್ಯವಾಗಿ ಹೋಟೆಲಲ್ಲಿ ದರ್ಶಿನಿಗಳಲ್ಲೆಲ್ಲ ಮೈದಾ ಹಾಕಿಯೇ ಮಾಡೋದು. ಸ್ವಲ್ಪ ರವೆನೂ ಸ್ವಲ್ಪ ಹೆಚ್ಚು ಹಾಕ್ಕೋಬೋದು, ಅದು ಗರಿ ಗರಿ ಬರೋಕ್ಕೆ ರವೆ ಹಾಕ್ಕೊಳ್ತಾರೆ. ಅಕ್ಕಿ ಹಿಟ್ಟು ಹಾಕ್ಕೋಬೋದು ನೀವು ಆ ರವೆಯ ಬದಲು. ಆದರೆ ಸಾಮಾನ್ಯ ಈ ಥರ ಮಾಡಿದರೆ ಇದರದ್ದೊಂದು ಟೇಸ್ಟ್ ಬೇರೆ. ಇದೇ ಎರಡು ವಸ್ತು ರವೆ ಮತ್ತು ಮೈದಾ ಹಾಕಿದರೆ ಅದರದ್ದೇ ಅದೊಂದು ಟೇಸ್ಟ್ ಬರುತ್ತೆ. ಅದೇ ಟೇಸ್ಟ್ ಬರಬೇಕು ಅಂದರೆ ನೀವು ಅದನ್ನೇ ಹಾಕ್ಕೋಬೇಕಾಗತ್ತೆ. ಮತ್ತು ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿ ಬಾಯಿಗೆ ಸಿಗೋದು ಬೇಡ ಅಂತ ಇರೋರು ಮಿಕ್ಸಿಲಿ ರುಬ್ಬಿ ಪೇಸ್ಟ್ ಮಾಡಿಬಿಟ್ಟು ಹಾಕ್ಕೋಬೋದು. ನಾನು ಹಂಗೆ ಮಾಡಿಲ್ಲ, ಹೆಚ್ಚಿನೇ ಹಾಕಿದ್ದೀನಿ. ಯಾಕಂದರೆ ನಾನು ಜಾಸ್ತಿ ಹಾಕಿಲ್ಲ ಹಸಿಮೆಣಸಿನ್ಕಾಯಿ, ಖಾರ ಹೆಚ್ಚು ಬೇಡ ಅಂತ. ನೀವು ಜಾಸ್ತಿ ಖಾರ ಬೇಕಾದವರು ಹೆಚ್ಚು ಮಾಡಿ ಹಾಕ್ಕೋಬೋದು. ಈ ಥರ ನೀರು ಹಾಕದೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅದನ್ನು ಸ್ವಲ್ಪ ಹೊತ್ತು. ಅದನ್ನು ಬೇಕಾದ್ರೆ ಇಡಿ ಸ್ವಲ್ಪ ಹೊತ್ತು, ಅದು ನೀರು ಉಪ್ಪೆಲ್ಲ ಎಳೆದ್ಬಿಟ್ಟು ನೀರು ಬಿಟ್ಕೊಳ್ಳತ್ತಲ್ವ ಈರುಳ್ಳಿಯಿಂದ, ಎಷ್ಟಾಗತ್ತೆ ಅಂತ ನೋಡ್ಕೊಳ್ಳೋಕ್ಕೆ. ಆಮೇಲೆ ಸಾಲಿಲ್ಲ ಅಂದರೆ ಮೇಲಿಂದ ಸ್ವಲ್ಪ ನೀರು ತಳೆದ್ಬಿಟ್ಟು ಈ ಥರ ಕೈಯಲ್ಲಿ ತಳಿತೀವಲ್ವ, ಆ ಥರ ತಳೆದ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ ಅಷ್ಟೇ. ಹೆಚ್ಚು ನೀರು ಸೇರಿಸ್ಕೋಬಾರ್ದು. ಮೈದಾ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ ಈಗ, ಯಾಕಂದರೆ ಅದು ಉಂಡೆ ಮಾಡೋಕ್ಕೆ ಬರಬೇಕಲ್ವ, ಇಲ್ಲಾಂದರೆ ಉಂಡೆ ಮಾಡೋಕ್ಕೆ ಬರಲ್ಲ, ಅಂಟು ಬರಲ್ಲ. ಅದಕ್ಕೆ ಸ್ವಲ್ಪ ಮೈದಾ ಬೇಕಾಗುತ್ತೆ. ಈಗ ಫಸ್ಟಿಗೆ ಸ್ವಲ್ಪ ನೀರು ಸೇರಿಸ್ಕೊಳ್ತಾ ಇದ್ದೀನಿ ಈ ಥರ. ಹೆಚ್ಚಲ್ಲ, ಕೈಗೆ ಹಾಕಿಬಿಟ್ಟು ಹಾಕಿಬಿಟ್ಟು ನೋಡಿಕೊಂಡು ಸೇರಿಸ್ಕೋಬೇಕು, ಜಾಸ್ತಿ ಆಗಬಾರ್ದು. ಆದ್ದರಿಂದ ಇದೀಗ ಉಂಡೆ ಮಾಡೋಕ್ಕೆ ಬರಲ್ಲ, ಮೈದಾ ಕಡಿಮೆ ಆಗಿದೆ. ಇದಕ್ಕೆ ಸ್ವಲ್ಪ ಮೈದಾನು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕು ಈ ಥರ. ಒಂದು ಕಲಸಿ ಒಂದು 5-10 ನಿಮಿಷ ಬಿಡಬೇಕು, ಅದು ನೀರು ಬಿಟ್ಕೊಳ್ಳತ್ತೆ. ಆವಾಗ ಕಲಸಿ ಇಟ್ಕೊಳ್ಳಿ ಅಲ್ಲಿ ಸ್ವಲ್ಪ ಚೆನ್ನಾಗಿ ಕೆಳಗಿಂದ ಅದು ರವೆ ಹೋಗಿ ತಳದಲ್ಲಿ ಕೂತ್ಕೊಳ್ಳತ್ತೆ, ಅದನ್ನು ಮೇಲೆ ತರಬೇಕು ಆ ಥರ. ಅಂದರೆ ನಾವು ಮಿಕ್ಸ್ ಮಾಡಿಲ್ಲ ಅಂದರೆ ಅದು ತಳದಲ್ಲಿ ರವೆ ಇದ್ದು ಬಿಡತ್ತೆ. ಸ್ವಲ್ಪ ಹೊತ್ತು ಬಿಟ್ಟಾಗ ಏನಾಗುತ್ತೆ ಅಂದರೆ ರವೆನೂ ನೆಂದುಬಿಟ್ಟು ಸ್ವಲ್ಪ ಉಬ್ಬುತ್ತೆ, ಆಮೇಲೆ ಈರುಳ್ಳಿನೂ ನೀರು ಬಿಟ್ಕೊಳ್ಳುತ್ತೆ. ನೋಡಿ, ಉಂಡೆ ಮಾಡೋಕ್ಕೆ ಬರಲ್ಲ, ಅದರಿಂದ ಮೈದಾ ಬೇಕು. ಅದರಲ್ಲಿ ಮೈದಾ ಸಾಕಾಗಲ್ಲ, ಅಂಟು ಕಡಿಮೆ ಆಗಿದೆ. ಸ್ವಲ್ಪ ಮೈದಾನು ಹಾಕಿಬಿಟ್ಟು ಸ್ವಲ್ಪ ನೀರು ತಳೆದ್ಬಿಟ್ಟು ಈ ಥರ ಮಿಕ್ಸ್ ಮಾಡಿದ್ದೀನಿ ನೋಡಿ. ಸ್ವಲ್ಪ ನೀರು ಹೆಚ್ಚು ತಳೆದಿದ್ದೀನಿ, ಸ್ವಲ್ಪ ಮೈದಾನು ಹಾಕಿದ್ದೀನಿ. ಇದರಲ್ಲಿ ಒಂದು ಕಪ್ನಷ್ಟು ಮೈದಾ ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ ನೋಡಿ. ಇದನ್ನು ಉಂಡೆಗೆ ಬರುತ್ತೆ, ಉಂಡೆ ಉಂಡೆ ಮಾಡಿ ಒಂದು ಪ್ಲೇಟಲ್ಲಿ ಇಟ್ಕೊಳ್ಳಿ. ಆಮೇಲೆ ಎಣ್ಣೆಯಲ್ಲಿ ಕರೆದ್ರೆ ಆಯ್ತು. ಈ ಥರ ಉಂಡೆ ಮಾಡಿ ಇಟ್ಕೋಬೇಕು. ನಿಮಗೆ ಉಂಡೆ ಮಾಡುವಾಗ ಉದ್ದ ಉದ್ದ ನಿಂತ್ಕೊಳ್ಳತ್ತೆ ಈರುಳ್ಳಿ ಅಂತಿದ್ದರೆ ನೀವು ಈರುಳ್ಳಿ ಹೆಚ್ಚುವಾಗ ಚಿಕ್ಕದಾಗಿ ಹೆಚ್ಕೊಳ್ಳಿ, ಅಡ್ಡ ಕಟ್ ಮಾಡಿಬಿಟ್ಟು ಚಿಕ್ಕ ಮಾಡಿಕೊಂಡು ಹೆಚ್ಕೊಳ್ಳಿ. ಈ ಥರ ಉಂಡೆ ಉಂಡೆ ಮಾಡಿ ಇಟ್ಕೋಬೇಕು ನಾವು ಒಂದು ಪ್ಲೇಟಲ್ಲಿ. ಆಮೇಲೆ ಅದನ್ನು ಎಣ್ಣೆಯಲ್ಲಿ ಕರೆದ್ರೆ ಆಯ್ತು ನೋಡಿ, ಉಂಡೆಗೆ ಬರುತ್ತೆ ಚೆನ್ನಾಗಿ. ಅಷ್ಟು ಮೈದಾ ಹಾಕ್ಕೋಬೇಕಾಗತ್ತೆ. ಸ್ವಲ್ಪ ರವೆನೂ ಬೇಕಾದರೆ ಮೈದಾ ಜೊತೆಲಿ ರವೆನೂ ಸ್ವಲ್ಪ ಹೆಚ್ಚು ಹಾಕ್ಕೋಬೋದು ನೀವು, ಇನ್ನೊಂದು ಅರ್ಧ ಕಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ಎಣ್ಣೆ ಬಿಸಿಗೆ ಇಟ್ಟಿದ್ದೀನಿ, ಚೆನ್ನಾಗಿ ಬಿಸಿ ಆಗಿದೆ ಅದು. ಸರಿಯಾಗಿ ಬಿಸಿ ಆಗಬೇಕು, ಸ್ವಲ್ಪ ಹೊತ್ತು ಬಿಸಿ ಆಗಬೇಕಿದೆ ಇನ್ನೂ.
ನೋಡಿ, ಬಿಸಿ ಆದಮೇಲೆ ಹೀಗೆ ಒಂದೊಂದೇ ಸೇರಿಸ್ಕೊಳ್ಳಿ. ಚೆನ್ನಾಗಿ ಮುಳುಗಬೇಕು ಎಣ್ಣೆಯಲ್ಲಿ ಅದು ಪಕೋಡ. ಸರಿಯಾಗಿ ಎಣ್ಣೆ ಬೇಕು ಅದಕ್ಕೆ, ಎಣ್ಣೆ ಕಡಿಮೆ ಆಗಬಾರ್ದು. ಅಂದರೆ ಕಡಿಮೆ ಎಣ್ಣೆಯಲ್ಲಿ ಮಾಡೋಕ್ಕೆ ಹೋಗಬೇಡಿ, ಸರಿಯಾಗಿ ಡೀಪ್ ಫ್ರೈ ಆಗಬೇಕು, ಇಲ್ಲಾಂದರೆ ಚೆನ್ನಾಗಿ ಬೇಯಲ್ಲ. ಹೈ ಫ್ಲೇಮಲ್ಲಿಟ್ಟು ಎಣ್ಣೆನ ಚೆನ್ನಾಗಿ ಬಿಸಿ ಮಾಡಿ ಆಮೇಲೆ ಹಾಕಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೊಳ್ಳಿ. ಇಲ್ಲಾಂದರೆ ಒಳಗೆ ಮೆತ್ತಗೆ ಉಳಿದ್ಬಿಡುತ್ತೆ, ಹಸಿ ಉಳಿದ್ಬಿಡುತ್ತೆ, ಹೊರಗಡೆ ಆಗುತ್ತೆ. ಆದ್ದರಿಂದ ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೋಬೇಕು. ಹಿಂಗೆ ಹಾಕಿದ ಮೇಲೆ ಕೂಡಲೇ ತಿರುವಕ್ಕೆ ಹೋಗಬೇಡಿ, ಕೈ ಹಾಕಬಾರ್ದು. ಅಂದರೆ ಕೂಡಲೇ ಸೌಟು ಹಾಕಬಾರ್ದು, ಅದು ಬೇರೆ ಬೇರೆ ಆಗುತ್ತೆ, ಬಿಟ್ಟು ಹೋಗುತ್ತೆ, ಈರುಳ್ಳಿ ಎಲ್ಲ ಬಿಟ್ಟು ಬಿಡತ್ತೆ. ಅದಕ್ಕೆ ಸ್ವಲ್ಪ ಹೊತ್ತು ಬೇಯೋಷ್ಟೊತ್ತು ಹಾಗೆ ಇಡಬೇಕು. ಅದು ನೊರೆ ತಗ್ಗುತ್ತಲ್ವ, ಎಣ್ಣೆಯಲ್ಲಿ ನೊರೆ ಇರುತ್ತಲ್ವ, ಅದು ತಗ್ಗೋವರೆಗೂ. ತಗ್ಗಿದ ಮೇಲೆ ಮೆಲ್ಲಗೆ ತಿರುಗಿಸ್ಬೇಕು, ಇಲ್ಲಾಂದರೆ ಅದು ಈರುಳ್ಳಿ ಎಲ್ಲ ಬಿಟ್ಕೊಳ್ಳತ್ತೆ, ಪುಡಿ ಪುಡಿ ಆಗಿಬಿಡತ್ತೆ, ಉಂಡೆ ಉಳಿಯಲ್ಲ. ಆದ್ದರಿಂದ ಸ್ವಲ್ಪ ಹೊತ್ತು ಕಾದ್ಬಿಟ್ಟು ಈ ಥರ ತಿರುಗಿಸ್ಬೇಕು. ನೋಡಿ, ಇನ್ನೂ ಆಗಿಲ್ಲ, ಸ್ವಲ್ಪ ನಿಧಾನಕ್ಕೆ ಹುಷಾರಾಗಿ ತಿರುಗಿಸ್ಬೇಕು. ಇಲ್ಲಾಂದರೆ ಬೇಗ ಬಿಟ್ಕೊಳ್ಳತ್ತೆ ಅದು ಎಣ್ಣೆಗೆ, ಬೇರೆ ಬೇರೆ ಆಗಿಬಿಡತ್ತೆ, ಉಂಡೆಯಿಂದ ಪುಡಿ ಪುಡಿ ಆಗಿಬಿಡತ್ತೆ. ಅದಕ್ಕೆ ನೋಡಿಕೊಂಡು ಹುಷಾರಾಗಿ ಈ ಥರ ತಿರುಗಿಸ್ಕೋಬೇಕು. ಈ ಥರ ಕಾಯಬೇಕು ಸ್ವಲ್ಪ ಹೊತ್ತು. ಕೂಡಲೇ ಮಾಡಿದ ತಕ್ಷಣ ಅದು ಬೇರೆ ಬೇರೆ ಆಗಿಬಿಡತ್ತೆ, ಯಾಕಂದರೆ ಆ ಮೈದಾದ ಅಂಟು ಕೂಡಲೇ ಬಿಟ್ಕೊಳ್ಳುತ್ತೆ, ಹೆಚ್ಚು ಹಾಕಿರಲ್ಲ ಅಲ್ಲ ನಾವು ಅದರಿಂದ. ಆಮೇಲೂ ಅಷ್ಟೇ ತಿರುಗಿಸ್ತಾನೇ ಇರಬೇಕು ಅಂತಲ್ಲ, ಒಂದು ಸರಿ ತಿರುಗಿಸಿದ ಮೇಲೆ ಸ್ವಲ್ಪ ಹೊತ್ತು ಬಿಡ್ಬೋದಲ್ಲ ಹಾಗೆ ಬೇಯೋಕ್ಕೆ, ಒಂದು ಸೈಡ್ ಬೇಯೋಕ್ಕೆ. ಎಷ್ಟೊತ್ತಿಗೂ ತಿರುಗಿಸ್ಕೊಂಡು ಇರಬೇಕಾಗಿಲ್ಲ. ನೋಡಿ, ಈ ಥರ ಈಗ ಗಟ್ಟಿ ಆದಮೇಲೆ ಪರವಾಗಿಲ್ಲ. ಎಷ್ಟೊತ್ತಿಗೂ ತಿರುಗಿಸ್ಕೊಂಡಿದ್ರೆ ಬಿಟ್ಟು ಹೋಗೋ ಚಾನ್ಸಸ್ ಇರುತ್ತೆ. ಅಂದರೆ ನಾವು ಹೆಚ್ಚು ಮೈದಾ ಹಾಕಲ್ಲ, ಸ್ವಲ್ಪ ಅಂಟಾಗುವಷ್ಟು ಮಾತ್ರ ಮೈದಾ ಹಾಕೋದಲ್ವ, ಅದರಿಂದ. ನೋಡಿ, ಈ ಥರ ಕೆಂಪಾದಾಗ ತೆಗೀರಿ. ಒಂದು ಸ್ವಲ್ಪ ಹೊತ್ತು ಮಾಡಿಬಿಟ್ಟು ಕೆಂಪಾದಾಗ ತೆಗಿ. ಕೆಂಪು ಅಂದರೆ ತುಂಬ ಕೆಂಪಾಗಲ್ಲ, ಯಾಕಂದರೆ ಮೈದಾ ಅದು, ಕಡಲೆ ಹಿಟ್ಟಲ್ಲ. ಈರುಳ್ಳಿ ಅದರಲ್ಲಿ ಕೆಂಪಾಗಿರತ್ತೆ ನೋಡಿ, ಗೊತ್ತಾಗತ್ತೆ ನಮಗೆ. ಆವಾಗ ತೆಗೀರಿ. ರವೆನೂ ಹಾಕಿರೋದ್ರಿಂದ ಗರಿ ಗರಿ ಆಗಿರುತ್ತೆ. ರವೆ ಸ್ವಲ್ಪ ಜಾಸ್ತಿ ಹಾಕೋಬೋದು ನಾನು ಹಾಕಿದ್ದಕ್ಕಿಂತ, ಇನ್ನೂ ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ. ನಾನು ಅರ್ಧ ಕಪ್ ಹಾಕಿರೋದಲ್ವ, ನಾನು ಮೈದಾ ಸ್ವಲ್ಪ ಹೆಚ್ಚು ಹಾಕಿರೋದ್ರಿಂದ ಒಂದು ಕಪ್ವರೆಗೂ ರವೆನೂ ಹಾಕ್ಕೋಬೋದು, ಚೆನ್ನಾಗಿ ಆಗುತ್ತೆ ಆವಾಗ. ಸ್ವಲ್ಪ ಈಗ ಮತ್ತೆ ಹೈ ಫ್ಲೇಮಲ್ಲಿಟ್ಟು ಎಣ್ಣೆನ ಕಾಯಿಸ್ಕೊಳ್ಳಿ. ಯಾಕಂದರೆ ನನಗೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಮಾಡಿರೋದಲ್ವ, ಅದು ತಣ್ಣಗಾಗಿರುತ್ತೆ ಎಣ್ಣೆ. ಎಣ್ಣೆ ಇನ್ನೂ ಅಂದರೆ ಕಡಿಮೆ ಆಗಿರುತ್ತೆ ಬಿಸಿ ಟೆಂಪ್ರೇಚರು. ಸ್ವಲ್ಪ ಹೈ ಫ್ಲೇಮ್ ಮಾಡ್ಕೋಬೇಕು. ಹೈ ಫ್ಲೇಮಲ್ಲಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ, ಎಣ್ಣೆ ಒಳ್ಳೆ ಬಿಸಿ ಆಗಲಿ. ನೋಡಿ, ಈಗ ಬಿಸಿ ಆಗ್ತಾಯಿದೆ ಎಣ್ಣೆ. ಅಷ್ಟು ಬಿಸಿ ಆದಮೇಲೆ ಮತ್ತೆ ಉಳಿದಿರೋ ಉಂಡೆಗಳನ್ನು ಹಾಕಿ. ಉಂಡೆ ಮಾಡಿ ಫಸ್ಟಿಗೆ ಉಂಡೆ ಮಾಡಿ ಪ್ಲೇಟಲ್ಲಿ ಇಟ್ಕೊಳ್ಳಿ, ಸುಲಭ ಆಗತ್ತೆ ಆವಾಗ. ಮತ್ತು ಎಣ್ಣೆಗೆ ಹಾಕ್ಕೊಂಡ್ರೆ ಆಯಿತು. ಎಣ್ಣೆಗೆ ಹಾಕುವಾಗ ಯಾವಾಗಲೂ ಫ್ಲೇಮ್ ಚಿಕ್ಕದು ಮಾಡ್ಕೊಳ್ಳಿ, ಹೈ ಫ್ಲೇಮಲ್ಲಿ ಇಟ್ಕೊಂಡು ಎಣ್ಣೆಗೆ ಹಾಕಬೇಡಿ, ಕೈಗೆ ಬಿಸಿ ಬರುತ್ತೆ. ಯಾವಾಗಲೂ ಚಿಕ್ಕದು ಮಾಡ್ಕೋಬೇಕು ಎಣ್ಣೆನ, ಇದು ಫ್ಲೇಮನ್ನು ಬಿಸಿ ಕಡಿಮೆ.
ಸ್ವಲ್ಪ ಹೊತ್ತು ಹಾಗೆ ಬಿಡಿ. ಈಗ ನೋಡಿ ನೊರೆ ಇದೆ ಅಲ್ವಾ, ಆ ನೊರೆ ಪೂರ್ತಿ ಕಡಿಮೆ ಆಗಬೇಕು, ಆಮೇಲೆ ತಿರುವಕ್ಕೆ ಸ್ಟಾರ್ಟ್ ಮಾಡಬೇಕು. ಈಗ ತಿರುಬಾರ್ದು ನೋಡಿ, ಈಗ ಎಣ್ಣೆ ಎಲ್ಲ ಕಡಿಮೆ ಆಗಿದೆ ನೊರೆ. ಈಗ ಮೆಲ್ಲಗೆ ತಿರುಗಬೇಕು ನೋಡಿ. ಈಗ ಅದು ಗಟ್ಟಿ ಬಂದುಬಿಟ್ಟು ತಿರುವಕ್ಕಾಗತ್ತೆ, ಇಲ್ಲಾಂದರೆ ತಿರುವಿ ಹಾಕಿದರೆ ಪುಡಿ ಪುಡಿ ಆಗಿಬಿಡುತ್ತೆ. ಚೆನ್ನಾಗಿ ಕೆಂಪಗಾಗೋವರೆಗೂ ಕಾಯಲಿ, ಮೀಡಿಯಮ್ ಫ್ಲೇಮಲ್ಲಿ ಮಾಡಿಕೊಂಡ್ರೆ ಸಾಕು. ನೋಡಿ ಈಗ ಆಗಿದೆ ಇದು. ಸ್ವಲ್ಪ ಹೊತ್ತು ಬೇಕಾಗತ್ತೆ, ನಾನಿಲ್ಲಿ ಫುಲ್ಲು ತೋರಿಸಿಲ್ಲ, ಅಂದರೆ ಅಷ್ಟು ಬೇಗ ಆಗಲ್ಲ, ಸ್ವಲ್ಪ ನಿಧಾನ ಆಗತ್ತೆ, ತಾಳ್ಮೆ ಬೇಕು. ಈ ಥರ ಚೆನ್ನಾಗಿ ಬರುತ್ತೆ ಇದು. ಗರಿ ಗರಿನೂ ಇರುತ್ತೆ, ಒಂದು ಸೈಡು ಮೆತ್ತಗೇನೂ ಇರುತ್ತೆ, ಅಂದರೆ ಆ ಮೈದಾದ ಕೋಟಿಂಗು ಇರುತ್ತೆ. ಆಮೇಲೆ ಫ್ಲೇವರ್ ಚೆನ್ನಾಗಿರುತ್ತೆ. ಸಬ್ಸಿಗೆ ಸೊಪ್ಪು ಹಾಕಿದ್ದೀವಲ್ವ, ಅದು ತುಂಬ ಪರಿಮಳ ಕೊಡುತ್ತೆ. ಕರಿಬೇವಿನ ಪರಿಮಳ, ಹಸಿಮೆಣಸು, ಶುಂಠಿ ಇದೆಲ್ಲ ಹಾಕಿರೋದು ತುಂಬ ರುಚಿಯಾಗಿರುತ್ತೆ. ಬೇಕು ಅಂದರೆ ಇದಕ್ಕೆ ಸ್ವಲ್ಪ ಜೀರಿಗೆನೂ ಸೇರಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ, ಸೇರಿಸ್ಕೋಬೋದು. ಮತ್ತು ಎಣ್ಣೆ ಸ್ವಲ್ಪ ಬಿಸಿ ಮಾಡ್ಕೋಬೇಕು ನೋಡಿ, ತಣ್ಣಗಾಗಿದೆ ಅದು. ಅಂದರೆ ನಾವು ಮೀಡಿಯಮ್ ಫ್ಲೇಮಲ್ಲೇ ಮಾಡ್ತೀವಲ್ವ, ಆವಾಗ ಎಣ್ಣೆ ಬಿಸಿ ಟೆಂಪ್ರೇಚರ್ ಕಡಿಮೆ ಆಗುತ್ತೆ. ಸ್ಟಾರ್ಟಿಂಗ್ ಹಾಕುವ ಟೆಂಪ್ರೇಚರ್ ಇರಲ್ಲ, ಆದ್ದರಿಂದ ಎಣ್ಣೆ ಮತ್ತೆ ಬಿಸಿ ಮಾಡ್ಕೊಂಡು ಹಾಕ್ಕೋಬೇಕು. ತಣ್ಣಗಿದ್ದರೆ ಎಣ್ಣೆ ಕುಡಿದು ಬಿಡುತ್ತೆ. ಸ್ವಲ್ಪ ಟೆಂಪ್ರೇಚರ್ ಬಿಸಿ ಅದು ಫ್ಲೇಮ್ ಹೆಚ್ಚು ಮಾಡಿ ಬಿಸಿ ಮಾಡಿ ಆಮೇಲೆ ಹಾಕ್ಕೊಂಡ್ರೆ ಸರಿಯಾಗತ್ತೆ. ಈಗ ಹಾಕ್ತಾಯಿದ್ದೀನಿ. ತುಂಬ ರುಚಿಕರವಾದಂಥ ಒಂದು ತಿಂಡಿ, ಮತ್ತು ಬೇಗ ಆಗುತ್ತೆ ಸ್ನೇಹಿತರೆ. ಈರುಳ್ಳಿ ಹೆಚ್ಚೋದೊಂದು ದೊಡ್ಡ ಕೆಲಸ, ಬೇರೆ ಎಲ್ಲ ಬೇಗ ಸಣ್ಣ ಸಣ್ಣ ಹೆಚ್ಚು ವಸ್ತುಗಳಿಲ್ವಲ್ಲ, ಬೇಗ ಬೇಗ ಆಗುತ್ತೆ. ಎಲ್ಲ ಸೇರಿಸ್ಕೊಂಡು ಮಾಡಿದಾಯಿತು. ನೆಲಗಡಲೆನೂ ಅಷ್ಟೇ, ಹೆಚ್ಚು ನುಣ್ಣಗೇನು ರುಬ್ಬಬೇಕಾಗಿಲ್ಲ, ಸ್ವಲ್ಪ ಒಂದು ಸತಿ ಮಿಕ್ಸಿಗೆ ಹಾಕಿ ತಿರುಗಿಸಿದ್ರೆ ಸಾಕು, ಎರಡು ಪೀಸ್ ಆದರೆ ಸಾಕು. ಬಾಯಿಗೆ ಸಿಕ್ಕೊಳ್ಳುವಾಗ ಚೆನ್ನಾಗಿರುತ್ತೆ ಅದು. ಆ ಥರ ಮಾಡ್ಕೊಳ್ಳಿ. ತುಂಬ ರುಚಿಯಾದಂತಹ ತಿಂಡಿ. ದರ್ಶಿನಿಗಳಲ್ಲಿ, ಹೋಟೆಲ್ಗಳಲ್ಲೆಲ್ಲ ಉಂಡೆ ಪಕೋಡ ಅಂತ ಸಿಗುತ್ತೆ, ನಿಮಗೆ ಗೊತ್ತಿರ್ಬೋದು. ಅದೇ ಥರ ಇದೇ ಥರ ಆಗುತ್ತೆ. ಅವರು ಇದೇ ಥರ ಮೈದಾ ಹಾಕಿನೇ ಮಾಡೋದು. ತುಂಬ ರುಚಿಯಾಗಿರುತ್ತೆ. ಸಾಯಂಕಾಲ ತಿಂಡಿ ಜೊತೆ ಮಕ್ಕಳು ಸ್ಕೂಲಿಂದ ಬಂದು ಕೇಳ್ತಾರಲ್ವ ಏನಾದ್ರು ಬೇಕು ಅಂತ, ಆವಾಗೆಲ್ಲ ಮಾಡಿ ಕೊಡ್ಬೋದು ನೀವು ಮನೇಲಿರುವ ವಸ್ತುಗಳೇ. ನೀವು ಮಾಡಿ ನೋಡಿ, ಕಮೆಂಟಲ್ಲಿ ತಿಳಿಸಿ ಹೆಂಗೆ ಬಂತು ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.